ನಮಸ್ಕಾರ, ನನ್ನ ಹೆಸರು ಆನಂದ್ ಗೌಡ್ರ ಅಂತ ಹೇಳಿ Netsurf communication private limited Pune ವತಿಯಿಂದ ಬಂದೀವಿ. ಇಲ್ಲಿ ಕಲಘಟಗಿ ತಾಲೂಕು ಮಡಿಕೆಹೊನ್ನಳ್ಳಿ ಅಂತ ಗ್ರಾಮದಲ್ಲಿ ನಮ್ಮ ನೆಟ್ಸರ್ಫ್ ಕಂಪ್ನಿಯ ಪ್ರಾಡಕ್ಟ್ಸ್ಗಳನ್ನ ಕೊಟ್ಟಿದ್ವಿ ರೈತರಿಗೆ. ಕಬ್ಬಿನ ಬೆಳೆಗೆ ಅವರು ಯೂಸ್ ಮಾಡಿದ್ದಾರೆ. ಇದು ಏನೇನು ರಿಸಲ್ಟ್ ಬಂದೈತಿ, ಅವ್ರು ಹೆಂಗೆ ಅಪ್ಲಿಕೇಶನ್ ಮಾಡಿದ್ರು, ಯಾವ ಟೈಮ್ನಾಗ ಮಾಡಿದ್ರು, ರಿಸಲ್ಟ್ ಏನು ಬಂತ ಅನ್ನೋದನ್ನು ಅವ್ರ ಮುಖಾಂತರ ಕೇಳೋಣ ಅಂತ ಅವರಿಗೆ ಕರೀತಾ ಇದ್ದೀನಿ. ಬರ್ರಿ ಸರ್, ನಮಸ್ಕಾರ.
ನಮಸ್ಕಾರ ಸರ.
ನಿಮ್ಮ ಹೆಸರು ಸರ, ಊರು, ನೀವು ಏನೇ ಯಾವ ಬೆಳೆಗೆ ಅಪ್ಲಿಕೇಶನ್ ಮಾಡಿರಿ, ಯೂಸ್ ಮಾಡಿರಿ, ಎಲ್ಲ ಒಂದು ಸ್ವಲ್ಪ ಡೀಟೇಲ್ ಆಗಿ ಹೇಳಿ.
ಸರ್ ನನ್ನ ನಮಸ್ಕಾರ. ನನ್ನ ಹೆಸರು ಬಸಪ್ಪ ಚನ್ನಬಸಪ್ಪ ಜಿನ್ನೂರ್ ಅಂತೇಳಿ. ನಮ್ಮೂರು ಮಡಿಕೆಹೊನ್ನಳ್ಳಿ, ಕಲಘಟಗಿ ತಾಲೂಕು, ಜಿಲ್ಲಾ ಧಾರವಾಡ. ನಾನೊಬ್ಬ ಎಕ್ಸ್ ಸರ್ವಿಸ್ ಮ್ಯಾನು. ಇಲ್ಲಿ ಬಂದು ಒಂದು ಭೂಮಿಯಲ್ಲಿ ನಮ್ಮ ತಂದೆಯವ್ರು ಕೊಟ್ಟ ನನ್ನ ಭೂಮಿಯಲ್ಲೇ ನಾನು ಸಾವಯವ ಕೃಷಿ ಮಾಡ್ಬೇಕಂತೇಳಿ ನನ್ನ ಮನಸ್ಸಿನೇ ಬಂತು. ಹಾಗೆ ಆನಂದ್ ಗೌಡ್ರಿಗೆ ಇವ್ರಿಗೆ ಭೇಟಿಯಾಗಿ ಇವ್ರು ಬೆಂಗಳೂರು ಪುಣಾದೊಂದು ಪ್ರಾಡಕ್ಟ್ ಐತೆ ಅಂತ ನನಗೆ ಹೇಳಿದರು. ಅದನ್ನು ನಾ ತಿಳ್ಕೊಂಬಂದು ಇವ್ರು ಕರ್ಕ ಮಾಹಿತಿ ಕೊಟ್ಟ ಪ್ರಕಾರ ಮೂರು ಸಲ ಶೀತ ಎಣ್ಣಿನ ಸ್ಪ್ರೇ ಮಾಡಿದ್ದಾನೆ, ಶಿಮ್ರಿಷ್ಟದ ಸ್ಪ್ರೇ ಮಾಡಿದ್ದಾನೆ.
ಸ್ಟಿಮ್ರಿ ಸ್ಪ್ರೇ ಮಾಡಿ. ಹಾಂ,
ಆವೇನು ಒಂದು ಸ ಒಂದು ಮೂರು ಸಲ ಎನ್ ಕೆ ಪಿ ಅಂತೇಳಿ ಭೂಮಿಗೆ ಉಣಿಸಿದ್ದೇನೆ ಪಂಪ್ ತೆಗೆದು.
ಹ್ಞೂ.
ಇದು ಸರ್ಕಾರಿ ಗೊಬ್ಬರ ಹಾಕೋವತ್ತಿಂದ ಭೂಮಿ ಕೆಡಾಕತ್ತು. ನನಗೆ ಐದಾರು ವರ್ಷ ಆತು ನಾನು ಸ ಕ್ರಿ ಹೊಲ ಮಾಡಾಕತ್ತಿ. ಅದಕ್ಕೀಗ ಇದು ಸಾವಯವ ಕೃಷಿ ಮಾಡಿದ್ರೆ ಉತ್ಪನ್ನ ಹೆಂಗೆ ಬರ್ತದೆ ಅಂತ ಈ ವರ್ಷ ಫಸ್ಟ್ ನಾನು ಮಾಡಿದ್ದೇನೆ. ಅದು ಗೊಬ್ಬ ಇದು ಎರಡು ಎಕರೆಗೆ ಯೂಸ್ ಮಾಡಿದ್ದೀನಿ ಸರ್.
ಎಷ್ಟು ಎಕರೆಗೆ ಯೂಸ್ ಮಾಡಿರಿ ಸರ್ ಈಗ ಇದಕ್ಕೆ? ಎರಡು ಎಕರೆ ಪೂರಾ ಕಬ್ಬಿಗೆ ಯೂಸ್ ಮಾಡಿದಾರೆ.
ಎರಡು ಎಕರೆ ಕಬ್ಬಿಗೆ ಯೂಸ್ ಮಾಡಿದ್ದೀನಿ.
ಸ್ಟಿಮ್ರಿಚ್ ಮೂರು ಸತ ಸ್ಪ್ರೇ ಮಾಡಿದಾರೆ.
ಹ್ಞೂ ಹ್ಞೂ ಸರ್,
ಆಮೇಲೆ ಶೀತು, ಆಮೇಲೆ ಎನ್ ಪಿ ಕೆ ಅಂತೇಳಿ ನಾಲ್ಕು ಸತ ಭೂಮಿಗೆ ಹಾಕಿರಿ ಸರ್. ನೀವು ಭೂಮಿಗೆ ಹಾಕಿಂದ ಏನು ನಿಮ್ಗೆ ಚೇಂಜಸ್ ಏನು ಅನಿಸ್ತಾರೆ ಅದ್ರೊಳಗೆ?
ಭೂಮಿಗೆ ಹಾಕಿದೆ ಸರ್. ಭೂಮಿಗೆ ಹಾಕಿಂದ ಗೊಬ್ಬರ ಹಾಕಿ ಬೆಳೆದಕ್ಕಿಂತನೂ ಇದು ಒಳ್ಳೆ.
ರಾಸಾಯನಿಕ ಮೊದಲು ಯೂಸ್ ಮಾಡ್ತಿದ್ರು, ಅದಕ್ಕೆ ಮತ್ತು ನಾವು ಜೈವಿಕ ಗೊಬ್ಬರ ಕೊಟ್ಟಿದ್ವಲ್ಲ, ಅದಕ್ಕೆ ಯೂಸ್ ಮಾಡಿದ ನಿಮ್ಗೆ ಏನು ಡಿಫ್ರೆನ್ಸ್ ಅನಿಸ್ತೆ ಅದಕ್ಕೆ?
ಹ್ಞೂ ಸರ್, ಇದು ಭೂಮಿ ಉಳಿಸ್ಬೇಕಂತ ನನ್ನ ತಲೆ ಹೊಂಟಿದ್ದಕ್ಕೆ ನಿಮ್ಮ ಸಂಪರ್ಕ ಮಾಡಿಂದ ಇದು ಕೃಷಿ ಬಾವಿ ಮಾಡಿಂದ ಆ ಗೊ ಆ ಭೂಮಿಗಿಂತ ಇದು ಈ ಭೂಮಿಯಾಗ ಕಬ್ಬು ಬೆಳೆ ಚಲೋ ಬಂದದ, ಗಡತ್ರು ಅದ ಗಡತ್ರು ಅದ, ಒಳ್ಳೆ ತ ಕಬ್ಬು ಬಂದದ.
ಹ್ಞೂ
ಇನ್ನು ಮುಂದೆ ಕಬ್ಬು ಕಡ್ದಿಂದ ಇಳುವರಿ ಮೇಲೆ ನಾವು ಇದು ಮಾಡ್ತೇವೆ. ಇಳುವರಿ ಎಲ್ಲ ಸರಿಯಾಗಿ ಬಂದಿಂದ ನಾನು ಮತ್ತೆ ನಾಲ್ಕು ಮಂದಿಗೆ ರೈತರಿಗೆ ಹಾಕಿ ಭೂಮಿ ಉಳಿಸ್ರಿ, ಸಾವಯವ ಗೊಬ್ಬರಗಳು ಹಾಕಿ ಇದನ್ನ ಮಾಡಬೇಡ್ರಿ, ಸಾವಯವ ಕೃಷಿದು ಇದನ್ನ ಮಾಡ್ರಿ ಅಂತೇಳಿ ಹೇಳ್ತೇನೆ ಸರ್.
ಹ್ಞೂ ಕಬ್ಬಿಗೆ ಈಗ ಮರಿಗಳ ಸಂಖ್ಯೆ ನೋಡೋಣ ಸರ್, ಎಷ್ಟು ಅದಾವ ಅಂತ ಹೇಳಿ.
ಆಯ್ತು ಸರ್.
ಬರ್ರಿ, ಕಬ್ಬಿನ ಮರಿ ಎಷ್ಟು ಅದಾವ ಲೆಕ್ಕ ಮಾಡಿ ಸರ್.
ಹ್ಞೂ ಸರ್. ಒಂದು ಎರಡು ಮೂರು ನಾಲ್ಕು ಒಂದು ಐದು ಒಂದು ಆರು ಒಂದು ಏಳು ಒಂದು ಎಂಟು ಎಂಟು ಮರಿ ಅದಾವ ಸರ್.
ಎಂಟು ಅಂದರೆ ಎಂಟು ಮರಿ ಅದಾವ ಸರ್. ಅದ್ರಾಗ ಇದು Chandgad nine two double zero five ಅಂತೇಳಿ ಮರಿಗಳ ಸಂಖ್ಯೆ ಜಾಸ್ತಿ ಬರೋದಿಲ್ಲ, ಆದ್ರೂ ಏಳರಿಂದ ಎಂಟು ಮರಿಗಳು ಅದಾವ.
ಹ್ಞೂ ಅದ ಹ್ಞೂ ಸರ್, ಅದಾವ ಸರ್.
ಆಮೇಲೆ ಇದು ಗಣಿಕೆ ಎಷ್ಟು ಬಿಟ್ಟಾವ ಸರ್? ಎಣಸ್ರಿ ಅದನ್ನೊಂದು ಎಣಸ್ರಿ ಸರ್ ನೋಡೋಣ.
ಗಣಿಕೆ ಒಂದು ಇಪ್ಪತ್ತೆರಡರ ಮಟ್ಟ ಅದಾವ ಸರ್ ಇವು. ಎಣಿಸ್ತೀನಿ. ಒಂದು ಎರಡು ಮೂರು ನಾಲ್ಕು ಒಂದು ಐದು ಒಂದು ಆರು ಒಂದು ಏಳು ಒಂದು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು.
ಇಪ್ಪತ್ತು ಇಪ್ಪತ್ತೆರಡು ಗಣಿಕೆ ತನಕ ಅದಾವ ಸರ್.
ಸರ ಇದು ಸರ ಇದು ಕಬ್ಬು ಒಂಬತ್ತು ತಿಂಗಳ ಕಬ್ಬಾಗ್ಯದ.
ಎವರೇಜ್ ಇಪ್ಪತ್ತೆರಡು ಇಪ್ಪತ್ತು ನಾ
ನಾ ಫೆಬ್ರವರಿ ಫಸ್ಟ್ ಹಾಕಿದ್ದೆ.
ಹ್ಞೂ
ಇದು ಒಂಬತ್ತು ತಿಂಗಳ ಕಬ್ಬು ಅದ. ಕಬ್ಬು ಕಡಿಸ್ಬೇಕಾದ್ರೆ ಇನ್ನೂ ಒಂದು ತಿಂಗಳು ದೀಡ್ ತಿಂಗಳು ಟೈಮ್ ಅದ ಇದಕ್ಕೆ.
ಆದ್ರೆ ಇನ್ನು ಬೆಳೆ ಒಳ್ಳೆ ಚೆನ್ನಾಗಿ ಬೆಳೆ ಬಂದದ.
ಇಂದು ಬೆಳವಣಿಗೆ ಟೈಮ್ ಐತ್ರಿ ಅದು.
ಟೈಮ್ ಐತಿ, ಇನ್ನೂ ಬೆಳವಣಿಗೆ ಟೈಮ್ ಅದ ಸರ್.
ಇನ್ನೂ ಬೆಳವಣಿಗೆ ಟೈಮ್ ಐತಿ. ಇನ್ನೊಂದು ಎರಡರಿಂದ ಮೂರು ಗಣಿಕೆ ಆರಾಮ್ ಬರ್ತೈತ್ರಿ.
ಮೂರು ಗಣಕ್ಕೆ ಬರ್ತದ. ಕಬ್ಬು ಎಲ್ಲ ಗಡತ್ರಾಗಿ ಚೆನ್ನಾಗಿ ಬಂದದ ಸರ್.
ಹಾಂ, ಚೆನ್ನಾಗಿ ಬಂದೈತೆ ಸರ್.
ಹ್ಞೂ,
ಆದರೆ ನಿಮ್ಮ ಅಭಿಪ್ರಾಯದಲ್ಲಿ ಕಂಪ್ನಿ ಪ್ರಾಡಕ್ಟ್ ಚಲೋ ಅದಾವು, ಎಲ್ಲ ರೈತರು ಉಪಯೋಗ ಮಾಡೋಕೆ ಏನೋ ಅಡ್ಡಿ ಇಲ್ಲ.
ಚಲೋ ಅದ, ಚಲೋ ಅದ. ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ ಸರ್, ಅಡ್ಡಿ ಇಲ್ಲ.
ನಿಮ್ಮಿಂದ ಏನು ಸಲಹೆ ಕೊಡ್ತೀರಿ ಸರ್ ರೈತರಿಗೆ?
ಇದು ಸರ್ಕಾರಿ ಗೊಬ್ಬರ ಎಲ್ಲ ಥರದ ಗೊಬ್ಬರ ತಂತಂದು ಹಾಕಿ ಹಾಕಿ ಭೂಮಿ ಕೆ ಕೆಡಬಾರ್ದು ಸರ. ಎರೆ ಅದಕ್ಕೆ ಭೂಮಿಗೂ ಒಂದು ಜೀವ ಅನ್ನೋದು ಇರ್ತದ. ನಾವು ಈ ಸರ್ಕಾರಿ ಗೊಬ್ಬರ ಹಾಕೊಂಡ ಅದು ಎರೆಹುಳುಗಳು ಎಲ್ಲ ಸಾಯಕತ್ತಿದಾವೆ ಭೂಮಿಯಲ್ಲಿ. ಭೂಮಿ ಉತ್ಪನ್ನ ಬರೋದು, ಭೂಮಿ ಕೆಡಾಕತ್ತದ. ಈ ಸಾಯು ಮಾಡೋಕ್ಕಿಂತ ಮಾಡಿ ಉತ್ಪನ್ನ ಒಳ್ಳೆ ತೊಗೊಂಡ್ರೆ ನಮ್ಮ ಭೂಮಿ ಭಾಳ ದಿನ ತಾಳ್ಕೆ ಬರ್ತದೆ.
ಈ ನೆಟ್ಸರ್ಫ್ ಕಂಪ್ನಿ ಪ್ರಾಡಕ್ಟ್ನ ಯೂಸ್ ಮಾಡಿದ್ದಕ್ಕೆ ಸಂತೋಷದಿಂದ ಅದೇ ರೀ.
ಸಂತೋಷ, ಸಂತೋಷ, ಸಂತೋಷ.
ಹಾಂ, ಓಕೆ.
ಧನ್ಯವಾದ, ಧನ್ಯವಾದ.
ಹಾಂ, ಇಲ್ಲಿ ಎಲ್ಲ ಮಾಹಿತಿ ಕೊಟ್ಟಂಥ ಜಿನ್ನೂರ್ ಸರ್ಗೆ ಕಂಪ್ನಿ ವತಿಯಿಂದ ಧನ್ಯವಾದಗಳು.
ನಮಸ್ತೆ, ಧನ್ಯವಾದ, ಧನ್ಯವಾದ.
ಧನ್ಯವಾದ.